ಅಣ್ಣ ನಮಸ್ತೆ, ಇದು Nisarga dairy farm Hassan. ಇವರು ಬರಾಳು ಕುಮಾರಣ್ಣ ಅಂತ ಚನ್ನರಾಯಪಟ್ಟಣ ತಾಲೂಕಿನಲ್ಲಿ ತುಂಬಾ ತುಂಬಾ ಅಂದ್ರೆ ಈ ಹಸುಗಳ ಬಗ್ಗೆ ಹಸುಗಳ ಒಂದೊಂದು ರೋಮನು ಹೇಳೋಷ್ಟು ಅನುಭವ ಆಗಿದೆ. ಕುಮಾರಣ್ಣ, ನಿಮಗೆ Nisarga dairy farm ವತಿಯಿಂದ ನೀವು ಇಲ್ಲಿ ಬಂದಿದ್ದಕ್ಕೆ ತುಂಬಾ ಸಂತೋಷ ಆಯ್ತು. ನಮ್ಮ ಹಸುಗಳು ಕರುಗಳೆಲ್ಲ ನೋಡ್ಬಿಟ್ಟು ಏನಾಯ್ತು ಒಂದೆರಡು ಮಾತು ಹೇಳಿ ಕುಮಾರಣ್ಣ.
ನಮಸ್ತೆ ಎಲ್ಲ ವೀಕ್ಷಕ ಸ್ನೇಹಿತರಿಗೆ. ನಾನು ಅವ್ರದ ನಾವು 23 ವರ್ಷದಿಂದ ನಾವು ಡೈರಿ ಫಾರ್ಮ್ ಮಾಡಿದೀವಿ, ಇಲ್ಲ ಅಂತಲ್ಲ. ಹಾಸನ ಜಿಲ್ಲೆಯಲ್ಲಿ ಡೈರಿ ಫಾರ್ಮ್ ಅನ್ನು ಸಕ್ಸಸ್ಫುಲ್ ಫಾರ್ಮ್ ಕಂಡಿರೋದ್ರೆ. ಆದ್ರೂ ಕೂಡ ಇವ್ರ ಫಾರ್ಮ್ ನೋಡಬೇಕು. ಇವರು ಕೂಡ ನಮ್ಗೆ ಹಳೆ ಸ್ನೇಹಿತರು ತುಂಬಾ. ನನಗೆ ಇವರು ಮಾಡಿದ್ದಾರೆ ಅಂತ ಏನು ಗೊತ್ತಿಲ್ಲ. Nisarga dairy farm ಅನ್ನೋದೊಂದು ಸ್ವಲ್ಪ ಫೇಸ್ಬುಕ್ ಅಲ್ಲಿ ನೋಡಿದಾಗ ತುಂಬಾ ಖುಷಿ ಆಯ್ತು. ಬ್ರೀಡ್ ನೋಡಿದಾಗಲೇ ನನಗೆ ಗೊತ್ತಾಯ್ತು ಇವೆಲ್ಲ ಒಂದು ನಂಬರ್ 1 ಬ್ರೀಡ್ಸ್ ಮಾಡಿದಾರಲ್ಲ ಅಂತ ಬಹಳ ಸಂತೋಷ ಆಯ್ತು. ಈಗ ನಾವೆಲ್ಲ ನಮ್ಮ ಮನೆಯಲ್ಲೇ ಬ್ರೀಡ್ ಮಾಡಿ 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 ಇಲ್ಲಿವರೆಗೂ ಒಂದು ಡೈರಿ ಫಾರ್ಮ್ ಕಟ್ಟಿದೀವಿ, ಇಲ್ಲ ಅಂತಲ್ಲ.
ಹೌದು.
ಇವತ್ತು ಇಲ್ಲಿ ಬಂದು ನೋಡಿದಾಗ ಆಕ್ಸಿಡೆಂಟ್ಲಿ ನಾವು ಏನು ನಿರೀಕ್ಷೆ ಮಾಡಿದೆ ಅದರಂತಾನೆ ಮಾಡಿದ್ದಾರೆ. ಬಟ್ ಅವ್ರ ಕಾನ್ಸೆಪ್ಟ್ ಜಸ್ಟ್ ಬಿಸ್ನೆಸ್ ಅಲ್ಲಿ ತಗೊಂಡು ಮಾಡಿದ್ದಾರೆ. ಹಾಲು ಅನ್ನೋದಿಲ್ಲದೆ ಒಳ್ಳೆ ಬ್ರೀಡ್ ಹಸುಗಳನ್ನ ತುಂಬಾ ಟಾಪ್ ಲೆವೆಲ್ ಅಲ್ಲಿ ಡೈರಿ ಫಾರ್ಮ್ ಮಾಡಬೇಕು ಅನ್ನುವಂತ ವ್ಯಕ್ತಿಗಳಿಗೆ ಇದೊಂದು Nisarga dairy farm ಹಸು ತಗೊಳ್ಳಿಕ್ಕೆ ತುಂಬಾ ಯೋಗ್ಯವಾದ ಸ್ಥಳ. ಯಾಕೆಂದ್ರೆ ನೀವು ಏನೇ ಒಂದು ಡೈರಿ ಫಾರ್ಮ್ ಕಟ್ಟಬೇಕಾದ್ರೆ ನಿಮ್ಗೆ ಗೊತ್ತಿದ್ದ ಹಾಗೆ ಒಂದು ಕ್ರಿಕೆಟ್ ಟೀಮ್ ಇದ್ದಂಗೆ ಅದನ್ನ ಕಟ್ಟಬೇಕು ಅಂದ್ರೆ ಪ್ರತಿಯೊಂದು ಪ್ಲೇಯರ್ ಕೂಡ ಬಹಳ ಮುಖ್ಯವಾಗಿರ್ತದೆ.
ಹೌದು.
ಅದೇ ತರ ಪ್ಲೇಯರ್ಸ್ ನ ಇಲ್ಲಿ ನಾನು ನೋಡಿದೆ, ತುಂಬಾ ಸಂತೋಷ ಆಯ್ತು.
<laughs>
ಯಾಕೆಂದ್ರೆ ಇವತ್ತು ಬಿಸ್ನೆಸ್ ಅಂದ್ರೆ ಅವರು ಕೂಡ ತುಂಬಾ ದೂರದಿಂದ ಪಂಜಾಬಿಂದ ಕರುಗಳು 6 ತಿಂಗಳಿಂದ 1 ವರ್ಷದವರೆಗೂ ಕಡಸ್ಗಳಿದೆ. ಜೊತೆಗೆ ಒಳ್ಳೆ ಬ್ರೀಡ್ ಹಸುಗಳಿದೆ. ಕನಿಷ್ಠ ಒಂದ 30 ಲೀಟರ್ 45 ಲೀಟರ್ವರೆಗೂ ಕರಿತಕ್ಕಂತ 63 ಲೀಟರ್ ಆ ತರದ ಹಸುಗಳು ಕೂಡ ಇದೆ.
63 ಲೀಟರ್ ಕುಮಾರಣ್ಣ, 63 ಲೀಟರ್ ಒಂದು ದಿವಸಕ್ಕೆ. ಹೌದು ಹೌದು
ಅದರಿಂದ ನಾನು ನೋಡಿದ ಮಟ್ಟಿಗೆ ಒಳ್ಳೆ ಬ್ರೀಡ್ ಕಟ್ಟಿದ್ದಾರೆ.
ಹೌದು,
ಈಗ ಕಾಸಿಗೆ ತಕ್ಕಂತೆ ಇದ್ದೇ ಇರ್ತದೆ, ಯಾಕಂದ್ರೆ ಕಮ್ಮಿ ಯಾರು ಕೊಡ್ಲಲ್ಲ ಒಳ್ಳೆ ಹಸುಗಳಿಗೆ ಇವತ್ತು ಒಳ್ಳೆ ಬೆಲೆ ಇದ್ದೇ ಇರ್ತದೆ.
ನಿಜ ನಿಜ ನಿಜ.
ಹಾಗೆ ನಾನು ಕೂಡ ಇದು ನೋಡಕ್ ಬಂದಾಗ ಯಾರೋ ಒಬ್ರು ಪಕ್ಕದ ಚಂದ್ರಾಯಪಟ್ಟಣ ತಾಲೂಕಿನರೇ ಕರಿಮಾರ್ನಳ್ಳಿ ಗ್ರಾಮ ಸ್ನೇಹಿತರು ಬಂದಿದ್ರು ಪಾಪ.
ಹೌದು.
ಅವ್ರು ಅನ್ಫಾರ್ಚುನೇಟ್ಲಿ ನನಗೆ ಇಲ್ಲಿ ನೋಡಕ್ ಬಂದಾಗ ಸಿಕ್ಕಿದ್ರು.
ಹ್ಮ್ ಹ್ಮ್
ಅವರು ಕೂಡ ನನ್ನ ನೋಡಿ, ಅಣ್ಣ ನಾನು ಕರುಗಳು ತಾಳಲಿಕ್ಕೆ ಅಂತ ಬಂದಿದ್ದೀನಿ, ಅಣ್ಣರ ಹತ್ರ ನೋಡಿ ಮಾಡಿಕೊಡಿ ಅಂದ್ರು.
ಹ್ಮ್ ಹ್ಮ್
ಹಂಗಾಗಿ ನಾನೇ ಸೆಲೆಕ್ಟ್ ಮಾಡಿ ಕೊಟ್ಟೆ ಕೂಡ. ನೋಡಪ್ಪ, ನನ್ನ ಅನುಭವದಲ್ಲಿ ಎರಡು ಇದ್ರಲ್ಲಿ ಎಲ್ಲ ಚೆನ್ನಾಗಿದೆ, ಅದರಲ್ಲಿ ಎರಡು ತಗೋಂತ ಅವನಿಗೆ ಒಂದು ಸಜೆಷನ್ ಕೊಟ್ಟು ವ್ಯಾಪಾರವನ್ನು ಕೂಡ ಮಾಡಿಕೊಟ್ಟೆ.
ಹ್ಮ್ ಹ್ಮ್.
ಯಾಕೆಂದ್ರೆ ಇವತ್ತೊಂದು ಕರು ಸಾಕಾಣಿಕೆ ಮಾಡಬೇಕು, ಒಂದು ಹುಟ್ಟಿದ ಕರುನ ಈ ಲೆವೆಲ್ ತರಬೇಕು ಅಂದ್ರೆ 20,000 ರೂಪಾಯಿ ಹಾಲ್ನೇ ಕುದುರುತ್ತೆ.
ಹೌದು, ನಿಜ.
ಆ ಬ್ರೀಡ್ಗೆ ಕನಿಷ್ಠ 10,000 30,000.
ಹೌದು,
ಅವ್ರು ಇಲ್ಲಿವರೆಗೂ 6 ತಿಂಗಳು ಮೇಂಟೆನೆನ್ಸ್ ಕನಿಷ್ಠ ಅಂದ್ರೆ ಒಂದು 10,000 40-45 ಸಾವಿರ ನಿಕ್ಕಿ ಬಿದ್ದೋಗಿರ್ತದೆ.
ಖಂಡಿತ.
ಏನ್ ಅವ್ರು ತಂದು ಮಾರಿದ್ರೆ ಇವತ್ತು ಇದ್ರಲ್ಲೆಲ್ಲ ದುಡ್ದ್ರು ಒಂದು 5-5 ಸಾವಿರ ದುಡ್ದ್ರು ಬೇದನ. ಅಷ್ಟು ಕಷ್ಟಪಟ್ಟು 5,000 ರೂಪಾಯಿ ದುಡಿದಂಗೆ ಯಾವ ಬಿಸ್ನೆಸ್ ಮಾಡ್ಲಿಕ್ಕಾಗಲ್ಲ.
ನಾವು ನಿಮ್ಮ ಹಿರಿಯ ತಲೆಗೆ ಬೆಲೆ ಕೊಟ್ಟು ನೀವೇನ್ ಪ್ರೈಸ್ ಹೇಳಿದಿರ ಅದೇ ಪ್ರೈಸ್ಗೆ ಕೊಟ್ಬಿಟ್ಟಿದೀವಿ ನಮ್ ಕುಮಾರಣ್ಣ.
ನಾನೇ ಬೆಲೆ ಕಟ್ಟಿ ಎಲ್ಲ ಲೆಕ್ಕಾಚಾರ ಹಾಕಿ ಎರಡರದ್ದು ಏನು ಖರ್ಚು ಬಂದಿರುತ್ತದೆ, ಅದೇನು ಹಾಲು ಕುಡಿಸಿ ಒಬ್ಬ ರೈತ ಸಾಕಿ ಇವರಿಗೆ ಎಷ್ಟು ಮಾರಿರ್ತಾನೆ ಎಲ್ಲಾ ಕ್ಯಾಲ್ಕುಲೇಟ್ ಮಾಡಿ ನಾನೇ ಕೂಡ ಪಾಪ ಅವ್ರು ಹೇಳಿದ್ರು, ಅಣ್ಣ ಹೇಳಿದ್ಕೆ ನಾನು ಕೊಡ್ತೀನಿ ಅಣ್ಣ ಅಂತ.
ಹೌದು.
ಇವರು ಕೂಡ ಅದೇ ನಿಮಗೆ ತಿಳುವಳಿಕೆ ಐತೆ ಕಟ್ಟಿ ಅಂದ್ರು, ನಾನೇ ಕಟ್ಟಿದೆ, ಅದಕ್ಕೆ ಓಕೆ ಆದ್ರು ಪಾಪ.
ನೋಡಿ ಸ್ನೇಹಿತರೆ, ಇದು 1,10,000 ರೂಪಾಯಿ. ನಮ್ ಕುಮಾರಣ್ಣ ನಮ್ ನಿಸರ್ಗ ಡೈರಿ ಫಾರಮಿಗೆ ಬಂದು ನೋಡ್ಬಿಟ್ಟು, ಅಣ್ಣ ನಮ್ ಪಕ್ಕದಳ್ಳಿ ಅವನು 1 ಲಕ್ಷ ಕೊಟ್ಬಿಡೋಣ ಅಂತ ಹೇಳ್ಬಿಟ್ರು. ನಾನು ಆಯ್ತಪ್ಪ, ದೇವ್ರು ಒಳ್ಳೇದ್ ಮಾಡ್ಲಿ ಅಂತ ಖಂಡಿತ ಈ ಎರಡೂ ಕರುಗಳನ್ನ ನಮ್ಮ ಏನ್ ನಿಮ್ ತಮ್ಮ ಹೆಸರು ತಿಳಿಸಿ.
ಸರ್, ನಮ್ಮ ಹೆಸರು ಅನು ಅಂತ.
ಹಾ, ಜೋರ ಮಾತಾಡಿ.
ದಿನೇ ದಿನೇ ನೋಡ್ತಿದ್ದೆ ನಿಸರ್ಗ ಡೈರಿ ಫಾರ್ಮು ಯಾವ ಥರ ನಡ್ಕೊಂಡು ಹೋಗ್ತಿದ್ರ ಅಂತ. ಕರುಗಳು ಬೇಕಿತ್ತು ABS ಇದರಲ್ಲಿ, ಯಾಕೆ ತಗೊಳ್ಳೋಣ ಅಂತ ಬಂದೆ.
ಹ್ಮ್ ಹ್ಮ್
ಕುಮಾರಣ್ಣವ್ರು ಸಿಕ್ಕಿದ್ರು, ಅವ್ರನ್ನೂ ವಿಡಿಯೋ ನೋಡಿ ನಾನು ಅವ್ರ ಫಾಲೋವರ್ಸ್ ಆಗಿದ್ದೆ, ನಿಮ್ಮ ಫಾಲೋವರ್ಸು ಕೂಡ.
ಹ್ಮ್ ಹ್ಮ್ ಹೌದು,
ಹಿಂಗಾಗಿ ಕರುಗಳು ಎರಡು ಚೆನ್ನಾಗಿ ಸೆಲೆಕ್ಷನ್ ಮಾಡ್ಕೊಂಡು ತಗೊಂಡು.
ಆಯ್ತಪ್ಪ, ದೇವ್ರು ಒಳ್ಳೇದ್ ಮಾಡ್ಲಿ. ಆಯ್ತು ಆಯ್ತು ಕುಮಾರಣ್ಣ, ನಿಮ್ಗೂ ಈ ಸಮಯ ಸಂದರ್ಭ ಈ ಕಡೆ ಬಂದಾಗ ಫ್ರೀ ಆದ್ರೆ ಈ ಕಡೆ ಬರ್ತಾ ಇರಿ.
ಖಂಡಿತ
ಬಹಳ ಖುಷಿ ಆಯ್ತು ನೀವು ಬಂದು ಸ್ವಲ್ಪ ಈ ಸುಮಾರು ಹೊತ್ತು ನಮ್ ಜೊತೆ ಕಳೆದು ಎಲ್ಲ ಮಾತುಕತೆ ಮಾಡಿದ್ ತುಂಬಾ ಸಂತೋಷ ಆಯ್ತು. ಧನ್ಯವಾದಗಳು ನಿಮಗೂ, ಧನ್ಯವಾದ.
ಖಂಡಿತ ಒಳ್ಳೇದಾಗ್ಲಿ.
ಆಯ್ತಪ್ಪ, ನಿನಗೂ ಒಳ್ಳೇದು.